ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ, ತಾಲೂಕಾ ತಾಳಿಕೋಟೆ, ಕಲಕೇರಿ, ವಿಜಯಪುರ ಜಿಲ್ಲೆಯ ಆಡಳಿತ ಮಂಡಳಿಯ ಸದಸ್ಯರು ನೂತನವಾಗಿ ಕಾರ್ಮಿಕ ಸಂಘದ ಕಲಕೇರಿ ಘಟಕ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ನೂತನವಾಗಿ ಅಧ್ಯಕ್ಷ ಆಯ್ಕೆ ಮಕ್ತುಮ್ ಸಾಬ್ ವಲ್ಲಿಭಾವಿ ಅಧ್ಯಕ್ಷರನ್ನಾಗಿ ಆಯ್ಕೆ, ಉಪಾಧ್ಯಕ್ಷರಾಗಿ ದೇವೇಂದ್ರ ವಡ್ಡರ್, ರಮೇಶ್ ಮೋಪ್ಗಾರ್, ಪ್ರಧಾನ ಕಾರ್ಯದರ್ಶಿ ಮಡಿವಾಳಪ್ಪ ವಡ್ಡರ್, ಸಹ ಕಾರ್ಯದರ್ಶಿ ಜಲೀಲ್ ಅಹಮದ್ ಇನಾಮದಾರ್, ಖಜಾಂಚಿ ಬಸವರಾಜ್ ಮೋಪ್ಗಾರ್, ಸದಸ್ಯರು ರಾಜು ವಡ್ಡರ್, ರಾಘವೇಂದ್ರ ಮೋಪ್ಗಾರ್, ಅಸ್ಫಾಕ್ ಬಡೆಮ್ಗೋಡ್, ಅಕ್ಬರ್ ಮುಲ್ಲಾ, ತ್ರಿಮೂರ್ತಿ ಮೋಪ್ಗಾರ್ ಈ 11 ಜನರನ್ನ ಮುಖ್ಯ ಕಮಿಟಿಯಂತೆ ಆಯ್ಕೆಯಾದರು. ಕೆಪಿಆರ್ಎಸ್ ಸಲೀಂ ನಾಯ್ಕೋಡಿ, ಕೆಪಿಆರ್ಎಸ್ ಮೊಹಮ್ಮದ್ ರಫೀಕ್ ಮಂದೇವಾಲ್ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾದ ನಂತರ ಅವರಿಗೆ ಶಾಲು ಸನ್ಮಾನ ಈ ಸಂದರ್ಭದಲ್ಲಿ ಗೌರವ ಸಲ್ಲಿಸಿದರು. ಅಧ್ಯಕ್ಷರಾಗಿ ಆಯ್ಕೆಯಾದಂತ ಮಕ್ತುಮ್ ಸಾಬ್ ವಲ್ಲಿಭಾವಿ, ನಾನು ಈ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಕಮಿಟಿಯ ಹಾಗೂ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳು ತಿಳಿಸುತ್ತಾ, ಈ ಸಂಘವನ್ನ ಒಳ್ಳೆಯ ರೀತಿಯಿಂದ ಅನೇಕ ಕೆಲಸಗಳನ್ನ ಚಾಚು ತಪ್ಪದೆ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ದೇವೇಂದ್ರ ವಡ್ಡರ್ ಅವರು ಈ ಸಂದರ್ಭದಲ್ಲಿ ಈ ಸಂಘದಲ್ಲಿ ಎಲ್ಲರೂ ಒಂದಾಗಿ ಗಳಿಸಬೇಕು, ಪ್ರತಿಯೊಬ್ಬರ ಅನ್ಯಾಯ ಕಂಡಲ್ಲಿ ಕೆಲಸಗಳನ್ನ ಚಾಚು ತಪ್ಪದೆ ಮಾಡುತ್ತೇವೆ ಎಂದು ಹಿರಿಯರಾದಂತಹ ಸಲೀಂ ನಾಯ್ಕೋಡಿ ಇವರು ಎಲ್ಲಾ ಪದಾಧಿಕಾರಿಗಳ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ನಂತರ ಒಟ್ಟು ಕಮಿಟಿಯ 11 ಜನ ಚಾಚು ತಪ್ಪದೆ ನಿಮ್ಮ ಕೆಲಸಗಳನ್ನ ಮಾಡಬೇಕು, ಸಂಘ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು, ಯಾವುದೇ ಕಾರ್ಮಿಕರಿಗೆ ಅನ್ಯಾಯ ಆದರೆ ಅವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು ಈ ಸಂದರ್ಭದಲ್ಲಿ ತಿಳಿಸಿದರು. ಜಿಲ್ಲಾ ವರದಿ MB Managuli.
ನಿಮ್ಮ ಹೆಸರು ಹೇಳ್ರಿ.
ಮಕ್ತುಮ್ ಸಾಬ್ ಮೌಲಾ ಸಾಬ್ ಒಲಿವ ಅಂತೇಳಿ, ಊರು ಕಲ್ಕೇರಿ. ನಾನು ಈ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಕಟ್ಟಡ ಕಾರ್ಮಿಕ ಸಂಘದ ನಿಮಗೆ ಅಧ್ಯಕ್ಷರನ್ನಾಗಿ ಎಲ್ಲರೂ ಕೂಡಿ ಆಯ್ಕೆ ಮಾಡ್ಯಾರ್ರಿ. ಮುಂದಿನ ನಿಯಮ ಧರ್ಮಗಳನ್ನು ನೀವು ಪಾಲಿಸ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅವ್ರು ಯಾವ ದಾರಿಯಲ್ಲಿ ಹೋಗಂತಾರೆ ಆ ದಾರಿಯಲ್ಲಿ ಸಾಗಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲಾರದಂಥ ಮಾತುಗಳನ್ನು ಆಡದೆ ಅವರು ಯಾವ ರೀತಿಯ ನನ್ನ ದಾರಿಯಲ್ಲಿ ಕಳಿಸ್ತಾರೆ ಅವರಲ್ಲಿ ನಾವು ನಡೆದುಕೊಳ್ಳುವಂಥದ್ದು ನನ್ನ ಕೆಪಾಸಿಟಿ ನನ್ನ ಬಲಿದೆ. ಅವರು ಯಾವುದೇ ತೊಂದರೆ ಇದ್ದಲ್ಲಿ ಕೂಡ ನನಗೆ ಯಾವ ದಿನದ ಎಂಥ ಸಮಯದಲ್ಲಿ ಆದರೂ ಕೂಡ ಕರೆ ಮಾಡಿದ್ರು ಕೂಡ ನಾನು ಅವ್ರ ತಕ್ಕ ಮುಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಸರ್, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಲೀಂ ನಾಯ್ಕೋಡಿ ಅಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು. ಇಲ್ಲಿ ಕಲಿಕೇರಿ ಒಳಗೆ ಒಂದು ಕಟ್ಟಡ ಕಾರ್ಮಿಕರದ ಇತರೆ ನಿರ್ಮಾಣದ ಒಂದು ಸಂಘಟನೆ ಮಾಡಿದ್ದು, ಇವತ್ತು ಆ ಸಂಘಟನೆಯಲ್ಲಿ ಮಕ್ತುಮ್ ಸಾಬು ಅಲ್ಲಿಬಾಯಿ ಹಾಗೂ ದೇವೇಂದ್ರ ವಡ್ಡರ್ ಅಂತೇಳಿ ಉಪಾಧ್ಯಕ್ಷರನ್ನಾಗಿ ನೇಮಕ ಎಲ್ಲ ಸರ್ವಾತ ಮತದಿಂದ ಅವರಿಬ್ಬರನ್ನು ಆಯ್ಕೆ ಮಾಡಲಾಗಿದೆ. ಈಗ ಏನೇ ಸಂಘಟನೆ ಒಳಗೆ ಹೆಚ್ಚು ಕಡಿಮೆ ಆದರೂ ಅಧ್ಯಕ್ಷ ಉಪಾಧ್ಯಕ್ಷರು ಸರಿಪಡಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸುತ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ದೇವೇಂದ್ರ ಶಿವಪ್ಪ ವಡ್ಡಾರ.
ಈ ಸಂಘಟನೆದೊಳಗೆ ನಿಮಗೆ ಏನಂತ ಆಯ್ಕೆ ಮಾಡ್ಯಾರ?
ಉಪಾಧ್ಯಕ್ಷ ಅಂತ ಮಾಡಿ.
ಉಪಾಧ್ಯಕ್ಷ. ಅದು ನಿಯಮಗಳನ್ನು ನೀವು ಪಾಲಿಸ್ಬೇಕ್ರಿ.
ಪಾಲಿಸ್ತೀನಿ. ಎಲ್ಲರೂ ಮಾಡಿದ್ದಕ್ಕಾಗಿ ಧನ್ಯವಾದ. ನಾ ಇದು ನಿಯಮಪ್ಪ ಅಂದ್ರೆ ಉಪಾಧ್ಯಕ್ಷ ಮಾಡ್ಯಾರ ಎಲ್ಲರೂ ಕೂಡಿ. ನಾ ಸರ್ವರು ಯಾರೇ ಬಂದರೂ ಅವ್ರಿಗೆ ಸ್ವೀಕಾರ ಮಾಡಿ ಅವ್ರ ಕೆಲಸ ಏನದವನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ನನಗೆ ಗೊತ್ತಿದ್ದ ವಿಷಯ ಅವ್ರಿಗೆ ಎಲ್ಲರಿಗೂ ತಿಳಿಸಿ ಅವ್ರ ಸಹಾಯನೂ ನಾ ಮಾಡ್ತೀನಿ. ಯಾರಿಗೂ ನೋವು ಮಾಡ್ಲಾರೆ ಎಲ್ಲರಿಗೂ ಸರಿ ಸಮಾನ ನೋಡ್ತೀನಿ.
ಇಲ್ಲಿ ಹಿರಿಯರು ಸ್ವಲ್ಪ ಒಂದು ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ, ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ ಇಂಕಿಲಾಬ್, ಇಂಕಿಲಾಬ್.